ಬಾಜುದಕ್ಕಿ ಮನಿ ನೋಡಿ, ಅಕ್ಕಿನ ಮನಿ ಅಡಿಗೆ ನೋಡಿ ನಿಮ್ಮ ಮನಿ ಅಡಿಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರ ಬಾಜುದಕ್ಕಿ ಮನಿ ಉಪ್ಪು ಖಾರ ಹುಳಿ ಬ್ಯಾರೆ ಇರ್ತದ, ನಿಮ್ಮ ಮನಿ ಉಪ್ಪು ಖಾರ ಹುಳಿ ಬ್ಯಾರೆ ಇರ್ತದ. ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು. ಬಾಜುದಕ್ಕಿ ನೆಕ್ಲೆಸ್ ಹಾಕೊಂಡಾಳ, ಬಾಜುದಕ್ಕಿ 15,000 ರೂಪಾಯಿ ರೇಷ್ಮೆ ಸೀರೆ ಹಾಕೊಂಡಾಳ, ಬಾಜುದಕ್ಕಿ ಮೂರ್ ಅಂತಸ್ತಿನ ಮನಿ ಕಟ್ಟಾಳ, ನಮ್ಮ ಮನ್ಯಾಗ ಇಲ್ಲ ಅಂತೇಳಿ ನಿಮ್ ಗಂಡ್ಮಕ್ಳು ತಲಿ ತಿನ್ಬೇಡ್ರಿ. ಯಾಕಂದ್ರ ನಿಮ್ಮ ಗಂಡ್ಮಕ್ಳು ಎಲ್ಲಾಕ್ಕಿಂತ ದೊಡ್ಡದು ನಿಮಗ್ ಕೊಟ್ಟ್ಯಾರ ಮುತ್ತೈದೆತನ. ಅರಿಶಿಣ, ಕುಂಕುಮ, ಕರಿಮಣಿ, ಕಾಲುಂಗ್ರ, ಹಸಿರು ಬಳಿ ನಿಮಗೆ ಯಾರಾದ್ರೂ ಕೊಟ್ಟಾರಂದ್ರ ನಿಮ್ ಗಂಡುಗಳು ಕೊಟ್ಟಾರ. ಅದಕ್ಕೆ ನಿಮ್ ಗಂಡ್ಮಕ್ಳು ತಲಿ ತಿನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಜಗತ್ತೊಳಗ ನೀವ್ ಎಷ್ಟೇ ರೆಡಿಯಾಗಿ ನಿಮ್ ಬಾಜು ಮನಿ ಅಕ್ಕಿನ ಮುಂದೆ ಹೋಗಿ ನಿಂತ್ರು ಅಕ್ಕಿ ಮತ್ತ ಹೊಟ್ಟೆ ಕಿಚ್ಚ ಪಡ್ತಾಳ, ಇದಕ್ಕಿಂತ ಚಲೋ ಸೀರೆ ಮುಂದಿನ ತಿಂಗಳು ನಾ ತಗೊಂಡ್ಬರ್ತೀನಿ ಅಂತಾಳ. ಅದ ನೀವು ಚಲೋ ರೆಡಿಯಾಗಿ ನಿಮ್ ಗಂಡನ್ ಮುಂದೆ ಹೋಗಿ ನಿಂತ್ರಂದ್ರ ಸಂಜೆ ಮುಂದೆ ನಿಮ್ ಗಂಡ ನೀ ಎಷ್ಟ್ ಚಂದ ಕಾಣಕತ್ತಿ ಅಂದಾಗ ನನಗಲ್ಲ, ಈ ಜಗತ್ತೊಳಗೆ ಎಲ್ಲಾ ಹೆಣ್ಮಕ್ಳಿಗೆ ಜಗತ್ತೇ ಬಂದ್ ಕಾಲ್ ಕೆಳಗ್ ಬಿದ್ದಂಗ ಆಗಿರ್ತದ. ಅದು ಜೀವನ. ಮಂದಿಗ್ ನೋಡಿ ನಿಮ್ಮ ತುರ್ಬಾ ಕಟ್ಟಕ್ ಹೋಗ್ಬೇಡ್ರಿ, ಯಾಕಂದ್ರ ಅವ್ರ ಕೂದ್ಲ ಬ್ಯಾರೆ ಅದಾವ, ನಿಮ್ ಕೂದ್ಲ ಬ್ಯಾರೆ ಅದಾವ.